ತನ್ನ ತಾಯಿಗೆ 38 ಇಯರ್ಸ್ಗೆನೆ ಮುಟ್ಟು ನಿಂತೋಯ್ತು, ನಂದು ಯಾವಾಗ ನಿಲ್ಬೋದು? ನಮಸ್ಕಾರ, ನಾನು Dr. Akshaya, ನಿಮ್ಮ ಬಂಜೆತನ ಸ್ಪೆಷಲಿಸ್ಟ್. ಇವತ್ತಿನ ವಿಡಿಯೋದಲ್ಲಿ ನಾನು ಎಗ್ ರಿಸರ್ವ್ ಟೆಸ್ಟ್ ಬಗ್ಗೆ ಮಾತಾಡ್ತೀನಿ. ಈ ವಿಡಿಯೋ ಯಾರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದರೆ, ಯಾರು ಈಗ ಜಸ್ಟ್ ಮ್ಯಾರಿಡ್ ಇರ್ತಾರೆ, ಅವರು ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಎಷ್ಟು ಬೇಗ ನಾನು ಪ್ರೆಗ್ನೆಂಟ್ ಆಗಬೇಕು, ಅಥವಾ ಇನ್ನೊಂದು ಮಹಿಳೆ ತನ್ನ ತಾಯಿಗೆ 38 ಇಯರ್ಸ್ಗೆ ಮುಟ್ಟು ನಿಂತೋಯ್ತು, ನಂದು ಯಾವಾಗ ನಿಲ್ಬೋದು, ಅಥವಾ ಇನ್ನೊಂದು ಯಾರು ಈಗ ಒಂದು ಹುಡುಗಿ ಇರುತ್ತೆ, ನಾನೀಗ ಫಸ್ಟು ನನಗೆ ಮದುವೆ ಅನ್ನೋದು ಪ್ರಯಾರಿಟಿ ಅಲ್ಲ, ಫಸ್ಟು ನಾನು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ನಾನು ನಂದು ಎಗ್ ಕೌಂಟ್ ಎಷ್ಟಿದೆ ಅಂತ ತಿಳ್ಕೊಳೋ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಎಗ್ ಕೌಂಟ್ ಅಥವಾ ಎಗ್ ರಿಸರ್ವ್ ಟೆಸ್ಟು ಯಾವಾಗ ಮಾಡಿಸ್ಬೇಕು ಅಂತ ಅಂದರೆ 3-4 ಇಂಪಾರ್ಟೆಂಟ್ ಸಿಚುಯೇಷನ್ಸ್. ಒಂದು, IVF treatment plan ಮಾಡ್ತಿರೋರಿಗೆ ಇದು ಎಗ್ ಕೌಂಟ್ ಟೆಸ್ಟ್ ಬಹಳ ಇಂಪಾರ್ಟೆಂಟ್. ಯಾಕೆ ಅಂತ ಅಂದರೆ, ಇದು ಎಗ್ ಕೌಂಟ್ ಟೆಸ್ಟಿಂದ ನಮಗೆ ಎಷ್ಟು ಸಕ್ಸಸ್ ರೇಟ್ ಇದೆ ಅಥವಾ ನಮಗೆ ಎಷ್ಟು ಎಗ್ ಬರ್ಬೋದು ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ನೆಕ್ಸ್ಟು, ಈಗ ಯಾರು ಜಸ್ಟ್ ಮ್ಯಾರಿಡ್ ಇರ್ತಾರೆ, ಅವರು ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಅವರು ಯಾವಾಗ ಮಾಡ್ಬೋದು, ಈಗಲೇ ಮಾಡ್ಕೋಬೋದಾ ಅಥವಾ ಇನ್ನೂ ಡಿಲೇ ಮಾಡ್ಬೋದಾ ಅಂಥವ್ರಿಗೆ ಯೂಸ್ ಆಗುತ್ತೆ. ಮತ್ತು ಎಗ್ ಫ್ರೀಸಿಂಗ್ ಅಂದರೆ ಯಾರು ಈಗ ನಾನು ಫಸ್ಟು ಒಂದು ಮಹಿಳೆ ಬಂದ್ಬಿಟ್ಟು ನಾನು ಫಸ್ಟು ಈಗ ಮದುವೆ ಇಂಪಾರ್ಟೆಂಟ್ ಅಲ್ಲ ನನಗೆ, ನಾನು ಫಸ್ಟು ನನ್ನ ಎಗ್ಗಳನ್ನ ಅಂದರೆ ಅಂಡಾಣುಗಳನ್ನ ನಾನು ಶೇಖರಣೆ ಮಾಡ್ತೀನಿ, ಆಮೇಲೆ ನಾನು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತೀನಿ ಅಂತ ಅಂದವ್ರಿಗೆ, ಎಗ್ ಫ್ರೀಸಿಂಗ್ ಮಾಡೋರಿಗೆ ಈ ಎಗ್ ಕೌಂಟ್ ಟೆಸ್ಟ್ ಮಾಡಬೇಕು. ಅಥವಾ ಜನರಲ್ ಹೆಲ್ತ್ ಅವೇರ್ನೆಸ್ ಅಂದರೆ ಜಸ್ಟ್ ನೀವು ಒಂದು ರೊಟೀನ್ ಟೆಸ್ಟ್ ಥರ ಈ ಎಗ್ ರಿಸರ್ವ್ ಟೆಸ್ಟ್ ಮಾಡ್ಬೋದು. ಮಹಿಳೆಯರಲ್ಲಿ ಯಾಕೆ ಈ ಎಗ್ ರಿಸರ್ವ್ ಟೆಸ್ಟ್ ಮಾಡಬೇಕು ಇಂತಕ್ಕಂದರೆ, ಒಬ್ಬಳ ಮಹಿಳೆ ಹುಟ್ತಾನೆ ಅವಳಿಗೆ ಫಿಕ್ಸ್ಡ್ ನಂಬರ್ ಆಫ್ ಅಂಡಾಣುಗಳಿರುತ್ತೆ. ಅವಳಿಗೆ ಏಜ್ ಆಗ್ತಾ ಆಗ್ತಾ ಆ ಅಂಡಾಣುಗಳು ಕಡಿಮೆ ಕ್ಷೀಣಿಸ್ತಾ ಹೋಗುತ್ತೆ. ಅದೇ ಪುರುಷರಲ್ಲಿ ಹಾಗಲ್ಲ, ಪುರುಷರಲ್ಲಿ 3 ತಿಂಗಳಿಗೊಂದ್ಸರಿ ಹೊಸ ವೀರ್ಯಗಳು ಉತ್ಪತ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಯಾವ ಯಾವ ವಿಧಾನದಲ್ಲಿ ನಮ್ಮದು ಎಗ್ ಕೌಂಟ್ ಎಷ್ಟಿದೆ ಅಂತ ತಿಳ್ಕೊಬೋದು. ಒಂದು AMH test ಅಥವಾ ಆಂಟಿ ಮುಲೇರಿಯನ್ ಹಾರ್ಮೋನ್. ಈ ಟೆಸ್ಟ್ನ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡಿಸ್ಬೋದು, ಪೀರಿಯಡ್ಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಒಂದು blood test. So AMH count 1ಕ್ಕಿಂತ ಕಡಿಮೆ ಇದೆ ಅಂತ ಅಂದರೆ ನಿಮ್ಮದು ಎಗ್ ಕೌಂಟ್ ಕಡಿಮೆ ಇದೆ, ಆದಷ್ಟು ಬೇಗ ಪ್ರೆಗ್ನೆನ್ಸಿ ಆಗಬೇಕು ಅಂತ. AMH 1 to 4, 1ರಿಂದ 4ರೊಳಗಡೆ ಇದೆ ಅಂತ ಅಂದರೆ ನಿಮ್ಮದು ಎಗ್ ಕೌಂಟು ನಾರ್ಮಲ್ ಆಗಿದೆ ಅಂತ. ಅಕಸ್ಮಾತ್ 4 ಮೇಲೆ ಜಾಸ್ತಿ ಇದೆ ಅಂತ ಅಂದರೆ ನಿಮ್ದುಗೆ PCOD ಸಮಸ್ಯೆ ಇದೆ. ಅಕಸ್ಮಾತ್ PCOD ಇದ್ರೂ ನಿಮಗೆ ಪ್ರೆಗ್ನೆನ್ಸಿ ಆಗಲಿಕ್ಕೆ ಕಷ್ಟಗಳ ಆಗಬಹುದು.
ಈ AMH ಟೆಸ್ಟಿಂದ ನಮಗೆ ಎಗ್ ಕ್ವಾಲಿಟಿ ಏನೋ ಅಷ್ಟೊಂದು ತಿಳಿಯಲ್ಲ, ಬಟ್ ಕ್ವಾಂಟಿಟಿ ಮಾತ್ರ ಕರೆಕ್ಟಾಗಿ ಗೊತ್ತಾಗುತ್ತೆ. ಇನ್ನೊಂದು ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಟೆಸ್ಟ್ ಅಂತ, ಇದೊಂದು ರಕ್ತ ಪರೀಕ್ಷೆ. ಮುಟ್ಟಾಗಿದ್ದು ಎರಡನೇ ದಿನ ಮಾಡಿಸ್ಬೇಕು ಈ ರಕ್ತ ಪರೀಕ್ಷೆನ. ಸೊ ಅಕಸ್ಮಾತ್ ಇದು FSH 10ಕ್ಕಿಂತ ಮೇಲಿದೆ ಅಂತ ಅಂದರೆ ನಿಮ್ಮದು ಎಗ್ ಕೌಂಟು ಆಲ್ರೆಡಿ ಕ್ಷೀಣಿಸಿದೆ ಅಂತ. FSH 10ಕ್ಕಿಂತ ಕಡಿಮೆ ಇದೆ ಅಂತ ಅಂದರೆ ನಿಮ್ಮದು ಎಗ್ ಕೌಂಟ್ ಚೆನ್ನಾಗಿದೆ ಅಂತ ಅರ್ಥ. ನೆಕ್ಸ್ಟ್ ಆಂಟ್ರಲ್ ಫಾಲಿಕಲ್ ಕೌಂಟ್, ಇದೊಂದು ಸ್ಕ್ಯಾನಿಂಗ್ ಪರೀಕ್ಷೆ. ಆಕ್ಚುಲಿ ನಾವು ಮುಟ್ಟಾಗಿದ್ದ ಎರಡನೇ ದಿನ ಸ್ಕ್ಯಾನಿಂಗ್ ಮಾಡಿದಾಗ ನಾವು ಸ್ಕ್ಯಾನಿಂಗ್ ಅಲ್ಲಿ ಪ್ರತಿಯೊಂದು ಅಂಡಾಶಯದಲ್ಲೂ ಎಷ್ಟು ಎಗ್ ಇದೆ ಅಂತ ನೋಡ್ತೀವಿ. ಅಟ್ಲೀಸ್ಟ್ ಒಂದು ಅಂಡಾಶಯದಲ್ಲಿ 6ರಿಂದ 7 ಇಮ್ಮೆಚೂರ್ ಎಗ್ಸ್ಗಳು ಕಾಣಿಸ್ತಾ ಇದೆ ಸ್ಕ್ಯಾನಿಂಗ್ ಅಲ್ಲಿ ಅಂತ ಅಂದ್ರೆ ಇರುವುದು ಎಗ್ ಕೌಂಟು ಚೆನ್ನಾಗಿದೆ ಅಂತ ಅರ್ಥ. ಸೊ ಈಗಿನ ಕಾಲದ ಮಹಿಳೆಯರಲ್ಲಿ ಯಾಕೆ ಎಗ್ ಕೌಂಟು ಕ್ಷೀಣಿಸ್ತಿದೆ? ಒಂದು ಏನಂತ ಇರ್ಬೋದು, ಪೆಸ್ಟಿಸೈಡ್ಸು, ಫರ್ಟಿಲೈಸರ್ಸು, ಹರ್ಬಿಸೈಡ್ಸು, ಮತ್ತು ಕೀಮೋಥೆರಪಿ, ರೇಡಿಯೇಷನ್ನು, ಆಲ್ಕೋಹಾಲು, ಸ್ಮೋಕಿಂಗು, ಅಥವಾ ತಾಯಿನಲ್ಲಿ ಅವ್ರ ತಾಯಿ ಅವ್ರು ಬೇಗ ಮುಟ್ಟು ನಿಂತಿದ್ರೆ ಈ ಥರ ರೀಸನ್ಸ್ಗೆ ಬೇಗ ಎಗ್ ಕೌಂಟು ಕ್ಷೀಣ ಆಗುತ್ತೆ. ಅಥವಾ ಎನ್ವಿರಾನ್ಮೆಂಟಲ್ ಟಾಕ್ಸಿನ್ಸ್ ಅಂದರೆ ನಾವು ಪೊಲ್ಯೂಷನ್ನಿಂದನೂ ಎಗ್ ಕೌಂಟು ಕಡಿಮೆ ಆಗ್ಬೋದು. ಸೊ ಈಗ ನಾವು ಇರೋ ಎಗ್ಗನ್ನ ನಾವು ಹೇಗೆ ಉಳಿಸ್ಕೋಬೋದು ಅಂತಂದರೆ, ಅಕಸ್ಮಾತ್ ಸ್ಮೋಕಿಂಗ್ ಮಾಡ್ತಿದ್ರೆ ಅದು ಸ್ಟಾಪ್ ಮಾಡಬೇಕು, ಆಲ್ಕೋಹಾಲ್ ತೊಗೊತಿದ್ರೆ ಅದು ಸ್ಟಾಪ್ ಮಾಡಬೇಕು, ಮತ್ತು ಆದಷ್ಟು ಹೆಲ್ತಿ ಡಯಟ್ ಅಂತ ಅಂದರೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ನ ಚೆನ್ನಾಗಿ ತಗೋಬೇಕು, ಅರ್ಥ ಆಯ್ತಾ? ಮತ್ತು ಆದಷ್ಟು ಪೊಲ್ಯೂಷನ್ ಅವಾಯ್ಡ್ ಮಾಡ್ಬೋದು. ಈ ಥರ ವಿಧಾನದಲ್ಲಿ ನಾವು ನಮ್ಮ ಎಗ್ ಕೌಂಟನ್ನು ಉಳಿಸ್ಕೋಬೋದು. ನಿಮಗೆ ಈ ಥರ ಏನಾದ್ರು ಎಗ್ ಕೌಂಟಲ್ಲಿ ಸಮಸ್ಯೆ ಇದ್ದರೆ ಈ ಕೆಳಗಿನ ಫೋನ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.